ಹಿರೇರೂಗಿ ಗ್ರಾಮದೊಳಗ ಡೊಳ್ಳಿನ ಪದವನ್ನು ಕೇಳಲು ಬಂದ ಕೂಡಿರ್ತಕ್ಕಂತ
ಮೊದಲು ಹಿಂದಿಗೆ ಸರ್ ನನಗೆ ಮೋತಿ ನೋಡ್ಕೋತ,
ಯಾರು ನೋಡುದು?
ನಮಗೆ ಮೋತಿ ನೋಡ್ಕೋತ ಮಾತಾಡ್ಬೇಕು.
ನೀ ಮೋತಿ ನೋಡ್ಲಿಕ್ಕೆ ದಿಲ್ಲಿ ಸತ್ಪಲ ಚಾರ್ಲಿ ಪೈಲ್ವಾನ್ ಹೋ ಮಗನ.
ನಾ ನೋಡಿದ್ರೆ 8 ಮಂದಿ ಆತಿನ ಒಳಗ.
ಆ ಏನ್ ಸಿಗನಾಪುರ ಶ್ಯಾಮಗೌಡನ ಮೊಮ್ಮಗ,
ಹಾ, ಚಸ್ಮಾದಾಗ ನೀವು ನೋಡ್ತೀನಿ ಬರೀ ಚಸ್ಮಾದಾಗ.
ನಾಲ್ಕು ಕಣ್ಣು ನಿನಗ ಬಂದವ ಮಗನ, ಇನ್ನ ನಾ ಎಷ್ಟು ಕಣ್ಣು
ಹೌದು ಹೌದು.
ಇರ್ಲಿ.
ಎಲ್ಲಿ
ಯಾಕಂತ ಕೇಳಿದ್ರ
ಏನ್ ಆಯ್ತ್ರಿಪ್ಪ?
ಇಲ್ಲಿವರೆಗೂ ಕೂಡ ಕಾರ್ಯಕ್ರಮ ಬಹಳಷ್ಟ ಮಾರ್ಮಿಕವಾಗಿ
ಮಾರ್ಮಿಕವಾಗಿ ಗಪ್ಪರಿ ಜನ
ನಮ್ಮ ಹುಕ್ಕೇರಿ ತಾಲೂಕು ಬೆಳಗಾವಿ ಜಿಲ್ಲಾದಿಂದ ಬಂದಿರತಕ್ಕಂತ ಗಂಡ ಮೆಟ್ಟಿದ ನಾಡದಿಂದ ಬಂದಿನ ಹೇಳ ನಮ್ಮ ಅಕ್ಕ.
ಗಂಡ ಮೆಟ್ಟಿದ ನಾಡು.
ಆ ಗಂಡ ಮೆಟ್ಟಿದ ನಾಡಿನಿಂದ ಬಂದಿರತಕ್ಕಂತ ಪುಂಡ ಹುಲಿ ತಮಗೆಲ್ಲರಿಗೂ ರಂಜಿಸಿ ಕೂಗೊಳಿಸಿ ಹೋಗ್ಯಾಳ.
ಹೌದು ಹೌದು.
ಎಲ್ಲಾರು ಕೂಗ್ ಹೊಡೆದಾರ.
ಹಾಲು ಮತ್ತು ಮತ್ತೆ ಬಂದು 1 ಕಿಲೋಮೀಟರ್ ಐತಿ.
ಯಾಕಂತ ಕೇಳಿದ್ರ
ಯಾಕರಿಪ್ಪ
ಇಲ್ಲಿವರೆಗಿನ ನಡೆದಿರ್ತಕ್ಕಂತ ಕಾರ್ಯಕ್ರಮದ ವ್ಯವಹಾರ ಬೇರೆನೇ ಆಗ್ಯಾವ.
ಇನ್ನು ಮ್ಯಾಲ
ಇನ್ನು ಮ್ಯಾಲ ಆಗುತ್ತಿರ್ತಕ್ಕಂಥ ಕಾರ್ಯಕ್ರಮದ ವ್ಯವಹಾರ ಇನ್ನು ಬೇರೆ ಅದ.
ಏನಕ್ಕ ಇನ್ ಮ್ಯಾಲ
ಇನ್ನು ಮ್ಯಾಲ ಹೆಂಗಾಗುತ್ತ ಅಂತ ಕೇಳಿದ್ರ ಇದು ಹಗ್ಗದ ಏಣಿದಿಂದ ನಿಚ್ಚುಣಿಕೆ ಏರ್ದಂಗ ಆಗುತ್ತದೆ.
ಹೇಗ್ರಿಪ್ಪ? ಪಟ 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 ಏಳು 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 ಏಳು.
ಹೆಂಗ ಹೊತ್ತ ಮುಣಗುತ್ತಾರ
ಆಹಾ,
ಟವರ್ ರೇಂಜ್ ಏರ್ತದ ಹಿರಿಯರು ಅವರು.
ರೇಂಜ ಒಂದನೇ ಸಂದು ಎರಡನೇ ಸಂದು ಮೂರನೇ ಸಂದು ಪಟ ಹಾರ್ತದ.
ಹುಂಚಿ ಗಿಡ ಹಳಿದಾಗಿರ್ಬೇಕು ಕರೆ ಬಸಮ್ಮಕ್ಕ,
ಏನಾಗ್ಯದ್ರಿಪ್ಪ?
ಇನ್ನ ಇದ್ರ ಹುಳಿನ ಮುಪ್ಪಾಗಿಲ್ಲ.
ಹಿನ ಆಗಿಲ್ಲ.
ಆಗ್ಯದೇನ್ರಿ?
ಟಕ ಟಕ ಬಿಟ್ಟು ಹೊಟ್ಟಿ ನೋಡಿ ಹೆಂಗದ, ಹೊಟ್ಟಿ ತುಮಿಟಾಗ್ಯದ.
ಹುಂಚಿ ಗಿಡ ಹಳಿದಾದ್ರ ಕರೆ ಅದ್ರ ಹುಳಿ ಇನ್ನೂ ಹೋಗಿಲ್ಲ.
ಹೋಗುದು ಇಲ್ಲ ಇನ್ನ 10 ವರ್ಷ.
ಬಹಳ ಮಾರ್ಮಿಕವಾಗಿ ನಮ್ಮ ತಂಗಿ ಬಹಳಷ್ಟು ಮಾರ್ಮಿಕವಾಗಿ ಅಥವಾ ಅಕ್ಕ ತಿಳ್ಕೊ ಇವತ್ತಿನ ದಿವಸ
ಅಕ್ಕ ಅಕ್ಕ ಬಸಮ್ಮಕ್ಕ
ಬಹಳ ಚಂದ ಮಾತಾಡಿ ಹೇಳಿದ್ರು.
ಏನ್ ಹೇಳಪ್ಪ ನಮ್ಮಕ್ಕ?
ನಾ ಒಂದೇ ಮಾತನ್ನ ಮುಗಿಸಿದೆ. ಯಾಕಂತ ಕೇಳಿದ್ರೆ ನಮ್ಮ ಮನೆ ಹೋಳಿಗೆ ಇದ್ದಂಗಕ್ಕ ನಿಂದು ಬೀರೋಣಿಗೆ ಹೋಳಿಗೆ ಇವತ್ತ ನಿಂದು ಬಹಳ ರುಚಿ ಐತಿ.
ಹೌದು ಹೌದು.
ಯಾಕಂತ ಕೇಳಿದ್ರ
ಏನಾಗ್ಯದಪ್ಪ?
ದಿನ ಉಂಡುಂಡು ಮನಿ ಹೋಳಿಗೆ ಬ್ಯಾಸರಾಗ್ಯಾವ, ಬುಟ್ಟಿಗಟ್ಲೆ ಇದ್ರು ಕೂಡ ಅಲ್ಲೇ ಅದಾವ.
ಅಲ್ಲ
ಬೀರೋಣಿಗೆ ಹೋಳಿಗೆ ಮೇಲೆ ಅಷ್ಟು ಪ್ರೇಮ ಐತೆ ಅಂತೇಳಿ ತಿಳ್ಕೊಂಡು ನಾ ಬಹಳ ಮಾತಾಡಂಗಿಲ್ಲ. ದೈವದವರು ಸೂಚನಾ ಕೊಟ್ಟಾರ.
ಕೊಟ್ಟಾರ.
ಯಾಕಂತ ಕೇಳಿದ್ರೆ ಕೆಂಚು ಮಾಸ್ತರ್ ಮೊದಲೇ ಸಾಕು ಬಿಡು ಅನ್ನೋಕ್ಕಿಂತ ಏಳನ್ನು ಜಾಗದಾಗ ಮೊದಲು ನಾವೇ ಎದ್ರೆ ಬಹಳ ಚಲೋ.
ಹಾ, ಚಲೋ ಚಲೋ.
ಆಗಾಗ ಹೇಳಿದ ತಾಸ್ತನ ಮಾತು ಹೇಳಕತ್ತಿದೆ ಬಂದು ದೈವದವರು ಸಾಕು ಬಿಡುವ ಮಾತು ಸಾಕು ಬಿಡುವ ಅಂತ ಹಿಂದೆ ಹೇಳ್ತಾರ.
ಹಾಗೆ ಹೇಳ್ತಾರೆ.
ಮತ್ ಮುಂದೆ ಒದ್ರಂಗ ಹಂಗೆ ಒದರುದಂದ್ರ
ಹೆಂಗ್ರಿ ಇಲ್ಲಿ ಹೋಗಿ ಹೋದ?
ಹೇಳಿದ್ರು ಮತ್ತೊಂದು ಮಾತ.
ಏನ್ ಹೇಳಿದ್ರಪ್ಪ?
ಏ ಅಣ್ಣ ನೀ ಕುಲಿಗೇಡಿ ಅಣ್ಣಿದಿ, ನೀಚ ಅಣ್ಣಿದಿ ಅಂತ ಹೇಳು.
ನೀ ಸಣ್ಣ
ನಾರಾಯಣಗೌಡ ತಂಗಿ ಹೊಟ್ಟಾಗಿದ್ದಿರ್ತಕ್ಕಂತ ವಿಷ ಹಾಕಿದಂತ ಕುಲಿಗೇಡಿ ಅಣ್ಣ ಅಂತಳು.
ಕುಲಿಗೇಡಿ.
ಹೌದವ, ನಾ ಕುಲಿಗೇಡಿ ಇದ್ದಿದ್ದ ಕರೆ ಅವ.
ನನ್ನ ಮನೆ ಯಾಕೆ ಬರ್ತೀಯ ನೀನು?
ನನ್ನ ಬೆನ್ನ ಒದಕೊತ್ತ ನಿನ್ನ ಬೆನ್ನ ಒದಕೊತ್ತ ಹುಟ್ಟಿ ಬಂದವ ನಾ ಇದ್ದೀನಿ.
ನಾನು
ಕರೆ ನಾಟ ಕುಲಿಗೇಡಿ, ನನ್ನ ತಂಗಿ ಎಂತ ನೀಚ ಕೆಲಸ ಮಾಡ್ಯಾಳ, ನೀ ತಿಳಿಗೇಡಿ.
ಎಂತ ನೀತ್ರಪ್ಪ?
ಅಣ್ಣ ಕುಲಿಗೇಡಿ, ತಂಗಿ ತಿಳಿಗೇಡಿ.
ತಿಳಿಗೇಡಿ.
ಚಲೋ ಕೂಡ್ಸ್ಯಾರ ಹಿರಿಯರು ಹೋಗ್ಯಾರ ಇವತ್ತು ಆರಿಸಿ.
ಹೌದು, ಕಮಿಟಿ ಹಾಗಾಯ್ತದು.
ಬಹಳ ದೂರಿನ ಗಡಿ ಅಂತ ತಿಳ್ಕೊಂಡು ಬಹಳ ಚಂದ ನಡೀತಾವ ಕಾರ್ಯಕ್ರಮ ಅಂತ ಇವತ್ತಿನ ದಿವಸ ಕೂಡ್ಸ್ಯಾರ ಅಂತ ಕೇಳಿದ್ರ,
ಆಹಾ.
ಕುಲಿಗೇಡಿ ಅಂದಾಳ ಅಂತ ಕೇಳಿದ್ರೆ ತಂಗಿಗೆ ಒಂದು ಮಾತು ಹೇಳೋದ.
ಏನ್ ಹೇಳಿದ್ರಿಪ್ಪ?
ಕುದುರೆ ನಾರಾಯಣಗೌಡರ ದೃಷ್ಟಾಂತ ಕೊಟ್ಟ ತಂಗಿ ಮಾತಾಡ.
ಹಾ ಹಾ.
ನಾನು ಒಂದು ದೃಷ್ಟಾಂತ ಕೊಟ್ಟು ನನ್ನ ತಂಗಿ ಇತಿಹಾಸ ಹೆಂಗದ ಅನ್ನೋದು ನಾ ಹೇಳ್ಬೇಕಾಗ್ಯದ.
ಹೇಳಪ್ಪ, ಚಂದ ಹೇಳಿ.
ಯಾಕಂತ ಕೇಳಿದ್ರ, ರಾವಣನ ತಂಗಿ ಸೂರಪ್ಪನಕ್ಕಿದ್ದಳು, ಸೂರಪ್ಪನಕ್ಕಿದ್ದಂಗ ನೀ ನನಗ ತಂಗಿ.
ಹಾ ಹಾ. ಸೂರ್ಪನ ತಂಗಿ.
ಯಾಕಂತ ಕೇಳಿದ್ರೆ ರಾವಣ ಹೇಳಿದ ಯಾವುದೇ ಕಾರಣಕ್ಕೂ ಕೂಡ ಹೊಸ್ತಲ ದಾಟಿ ಹೊರಗೆ ಬರಬೇಡಂತ ಅಣ್ಣ ಹೇಳಿ ಹೋಗಿದ್ದ.
ಏನು ಮಾಡಿ ತಂಗಿ?
ಯಾವಾಗ ಭೂಮಿ ತೂಕದ ಬಾಣ ಯಾವ ಎತ್ತಿ ಹೊಡಿತಾನ ಅವನಿಗೆ ನನ್ನ ಮಗಳ ಕೊಡ್ತೀನಿ ಅಂತ ತಿಳ್ಕೊಂಡು ಜನಕರಾಜ ಷರತ್ತಿಟ್ಟಂತ ಸಂದರ್ಭದೊಳಗೆ ಹತ್ತು ತಲೆಯ ರಾವಣ ನಾನೇ ಸೂರತ್ತಳಿ ಭೂಮಿ ತೂಕದ ಬಾಣ ಎತ್ತಿ ಹೊಡಿಲಾಕ ಹೋಗಿ ಮರಸ್ಕೊಂಡು ಬಿದ್ದ.
ಹೌದು ಹೌದು.
ಮುಂದೆ ಯಾರು ಬಂದ್ರು ಅಲ್ಲಿಗೆ?
ಯಾರು ಬಂದ್ರಿಪ್ಪ?
ರಾಮ ಲಕ್ಷ್ಮಣರು ಬಂದರು.
ಅವಾಗ ಏನಾಯ್ತ್ರಿಪ್ಪ?
ರಾಮ ಭೂಮಿ ತೂಕದ ಬಾಣ ಎತ್ತಿ ಹೊಡೆದ.
ಹಾ ಹಾ.
ಯಾವಾಗ ನನ್ನ ಅಣ್ಣ ಅಂತ ಸೂರ್ಯದ್ರ ಅಣ್ಣಗೆ ಆಗ್ಲಾರ್ತಕ್ಕಂಥ ಕೆಲಸ ರಾಮ ಮಾಡ್ಯಾನಂತ ಕೇಳಿದ್ರ, ಆ ರಾಮನ ತಮ್ಮ ಲಕ್ಷ್ಮಣನನ್ನು ಮದುವೆ ಆಗ್ಬೇಕಂತೇಳಿ ಬೆನ್ನ ಹತ್ತಿ ಓಡಿ ಬಂದ ಅಕ್ಕಿ ಹೊಸ್ತಲ ದಾಟಿ.
ಹಾ. ತಂಗಿ ನೀ ನಂಗ.
ಹೊಸ್ತಲ ಯಾವ ಕಾರಣಕ್ಕೂ ದಾಟಬೇಡ ಅಂತ ಹೇಳಿದ ಅಣ್ಣ.
ನೀಚ ತಂಗಿ ನೀ.
ಹೊಸ್ತಲ ದಾಟಿ ಬಂದ ಲಕ್ಷ್ಮಣ ಹೇಳ್ತಾಳೆ, ಹೇ ಲಕ್ಷ್ಮಣ, ನಿನ್ನ ಮೇಲೆ ನನ್ನ ಮನಸ್ಸಾಗ್ಯದ, ನನ್ನ ಮದುವೆ ಮಾಡ್ಕೋ ಅಂತೇಳು.
ಅವಾಗ ಏನು ಲಕ್ಷ್ಮಣ?
ನಾವಲ್ಲವ, ನನ್ನ ಅಣ್ಣ ಮಾಡ್ಕೋತಿದ್ರು ಮಾಡ್ಕೋ ಹೋಗಂತೇಳಿ ರಾಮನ ಕಡೆ ಕಳ್ಸದ.
ಅವಾಗ ಏನಾಯ್ತು?
ರಾಮನ ಬಳಿ ಹೋದಳು.
ಹಾ.
ನಿನ್ನ ತಮ್ಮ ಲಕ್ಷ್ಮಣನ ಮದುವೆ ಆಗ್ಬೇಕಂತ ಬಂದಿದೆ. ಲಕ್ಷ್ಮಣ ಆಗಂಗಿಲ್ಲ, ನನ್ನ ಅಣ್ಣನ ಆಜ್ಞೆ ಇಲ್ಲಾರ್ದೆ ಯಾವ ಕೆಲಸನೂ ಮಾಡಂಗಿಲ್ಲ, ಅಣ್ಣ ಮಾಡ್ಕೊತ ನನಗೆ ಕೇಳಿ ಬಾತು ಕಳಿಸ್ಯಾನ.
ಅವಾಗ ಹೇಳಿ.
ನನ್ನ ಮಾಡ್ಕೋತ ಹೇಳು.
ಅವಾಗ ಏನು ರಾಮ?
ಅವಾಗ ರಾಮ ಅಂದ, ತಮ್ಮನ ಮ್ಯಾಲ ಮನಸ್ಸು ಮಾಡಿ ಬಂದಾದ ಈ ಹೆಣ್ಣ.
ಏನಂದ? ಹಾ, ಏನ್ ಮಾಡ್ಯಾರ?
ತಮ್ಮ ನಾವಲ್ಲತ್ತ ನನ್ನ ಅಣ್ಣ ಮಾಡ್ಕೊತಾನಂತ ಕೈ ಮಾರಿ ತೋರ್ಸ ನನ್ನ ಕಡೆ ಬಂದ ಅಂತ ಕೇಳಿದ್ರೆ ಇಂಥ ಚಂಚಲ ಬುದ್ಧಿ ಹೆಣ್ಣಿಂದ ನಂಬಬಾರದು ಅಂತ ತಿಳ್ಕೊಂಡ.
ಹೌದು.
ಆ ಬಾಣಿನ ತುದಿದಿಂದ
ಏನ್ ಮಾಡ್ದ?
ಸೂರಪನ್ನಕ್ಕೆ ಬೆನ್ನ ಮ್ಯಾಲ ಬರೆದು ಕಳಿಸದ.
ಏನತ್ತ?
ಲಕ್ಷ್ಮಣ, ಈ ಕಡೆ ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾರ, ನನ್ನ ಮ್ಯಾಲ ಮನಸ್ಸು ಮಾಡ್ಯಾರ ಅಂತ ಎಂತ ಚಂಚಲ ಸ್ವಭಾವದ ಹೆಣ್ಣಿಂದ ಮದಿಮೂಗ ಕೊಯ್ದು ಮಾನಭಂಗ ಮಾಡುತ್ತಾನ.
ಹಾ.
ಮದಿಮೂಗ ಕೊಯ್ಕೊಂಡು ಮನಿತನ ಬಂದಿದೆ ತಂಗಿ ಅಂತ ಹೆಂಗ ಕರೀಬೇಕ? ತಿರುಗೇರಿ ತಂಗಿ.
ನಿನಗೆ ಎಂತ ತಂಗಿ ಇರ್ಬೇಕ? ಬರೆದು ತಂಗಿ ನನ್ನವ.
ಅದಕ್ಕೆ ಹೇಳ್ತಾರ ಸಿದ್ಧಲಿಂಗ ಕವಿ ಒಂದು ಮಾತಿನೊಳಗ, ಯಾವಾಗ ಅಣ್ಣ ಕುಲಿಗೆಡ ಅಣ್ಣ ಬೈದಾಳ.
ಏನ್ ಹೇಳೋಣ?
ಈ ಮಾತು ಹೇಳುವ.
ಈ ಮಾತು ಬಂದೈತಿ.
ಸಿದ್ದಲಿಗೆ ಕವಿ ಹೇಳ್ತಾನ ನನ್ನ ಮಾತಿನಾಗ.
ಏನ್ ಹೇಳ್ತಾರಪ್ಪ?
ತವರೂರಿಗೆ ಬೈಯಕ್ಕೆ ತಂಗೆಲ್ಲ, ಹಾದಿ ಬಿಟ್ಟಕ್ಕೆ ಅಕ್ಕಲ್ಲ.
ಅಕ್ಕಲ್ಲ.
ಹಂಗ.
ತವರಿಗೆ ಬಂದಾಗಿ ತಂಗಲ್ಲ, ಹಾದಿ ಬಿಟ್ಟಕ್ಕೆ ಅಕ್ಕಲ್ಲ.
ನಿನಗೇನು ಬಾಯಾಗ ಒಂದು ಅಡಿಕೆ ಕಿಡಿಕಿ ಬಕ್ಕಳ ತಿಂದ ನಾಲಿಗೆ ದಪ್ಪಾಗ್ಯದ.
ನನಗೊಂದರ ನಿಶೆ ಆಗ್ಯದ.
ಹಿಂಗಂದಿ.
ಹಾ ಹಾ.
ಮಗನ, ತವರಿಗೆ ಬಂದಕ್ಕೆ ತಂಗಿ ಅಲ್ಲ, ತವರಿಗೆ ಬರ್ಲಾರ ಮತ್ತೆ ಎಲ್ಲಿಗೆ ಬರ್ಬೇಕು ತಂಗಿ?
ಇಂಥ ತಂಗಿ ತಾವಿಗೆ ಎಂದು ಕರ್ಕೊಂಬರೋ ಮಗ ನಾ ಅಲ್ಲ.
ನಾ ಏನ್ ಹೇಳಕತ್ತೀನಿ, ತವರಿಗೆ ಬೈಯಕ್ಕಿ ಹುಲಿಗೇಡಿ ಅಂತೇಳಿ ಬೈದಾಳ ಅಂತೇಳಿ ತವರಿಗೆ ಬೈಯಕ್ಕಿ ತಂಗಿ ಅಲ್ಲ ಅಂತ ನಾ ಹೇಳಕತ್ತೀನಿ.
ಬಯಕಿ.
ಮಗ, ತವರಿಗೆ ಬಂದಕ್ಕೆ ತಂಗಿ ಅಲ್ಲ.
ಮತ್ತೆ ಏನಪ್ಪ ತಿರುಗಿಟ್ಟು ಮಾತು ಹೇಳಿದಲ್ಲಪ್ಪ.
ನಿಂದ ಹೆಂಗಾಗ್ಯದ ಯಾವಾಗ ಗೊತ್ತೈತ ನಾವು.
ಹೇಗ ಹೇಳಿಪ್ಪ?
ನಾನು ಅತ್ತಿ ಮನೆಗೆ ಹಳೆ ಹೋಗಿದ್ನತ್ತಿ.
ಹಾ ಹಾ.
ಅದೇ ಹೋಗಿದ್ದ ಬರೋದ್ರಾಗ ನಾವತ್ತ ನಾಗೇಶನ ಪೂರ್ವ ಜಾತ್ರೆ ತೊಳ್ಕೊಂಡು ಏನ್ ಮಾಡ್ಯಾರ?
ಏನ್ ಮಾಡಿದ್ರಪ್ಪ?
ಅತ್ತಿ ಕಿಚಡಿ ಮಾಡಿಡ್ರಿ ಮನ್ಯಾಗ.
ಹೌದು ಹೌದು ಹೌದು.
ಕಿಚಡಿ ಮಾಡಿದಾಗ ಅಯ್ಯೋ ಹಳೆ ಬಂದಂತ ತಿಳ್ಕೊಂಡು ಬರ್ರಿ ಹೇಳಿದಾರ ಊಟ ಮಾಡತ್ತ ಕರೆದಲ್ ಮನ್ಯಾಗ.
ಹಾ ಹಾ.
ಅತ್ತಿ ನೀ ಕರಿದು ಕರೆಯದ, ನನಗೆ ಹೊಟ್ಟೆ ಹಸ್ತಿದ್ದು ಕರೆಯದ.
ಹೌದು ಹೌದು.
ಬಾತ ಮನ್ಯಾಗ ಕರೆಸಿ ಅಡ್ಡೋಣಿಗಿಟ್ಟು ಅಡ್ಡೋಣಿಗೆ ಮೇಲೆ ಬಂಗಾಳದಾಗ ಕಿಚಡಿ ಹಾಕಿ ಕೊಟ್ರ ಅತ್ತಿ.
ಏನಾಯ್ತು ಮುಂದೆ?
ಬರ್ತಾ ಬರದ ಅತ್ತಿ ಇನ್ನಿಟ್ಟು ಕಿಚಡಿ ಐತನ ಹಾಕಂದೆವು.
ಹೌದು.
ಹಾ, ಇನ್ನಿಟ್ಟು ಕಿಚಡಿ ಐತ ಹಾಕಂದ.
ಹಾ.
ಹಾ, ಅಟ್ಟೆ ಮುಗಿಸ್ತೀವಿ ನೋಡ್ರಿ, ಅಟ್ಟೆ ಮುಗಿಸ್ತೀವಿ. ನೀವು ಸ್ವಲ್ಪ ಕೊಡ್ರಿ, ನಾ ಒಟ್ಟೆ ನಿಮಗೆ ಬೇಸರ ಮಾಡೋಣ ಏನು ಮಾಡೋರಂಗಿಲ್ಲ.
ಹೌದು.
ಹಾ, ಇನ್ನಿಟ್ಟು ಕಿಚಡಿ ಅಂತಂದ.
ಹಾ.
ಅದೇ ಕಿಚಡಿ ಆಗ್ಯಾವ.
ಹಾ.
ನೀ ಮನ್ಯಾಗ ಬಂಗಾರ ಅಂತ ಮಗಳ ಕೊಟ್ಟಿನ, ಮಗಳ ಕೈಲಿ ಸಾಕಷ್ಟು ನನಕಿನ ಸಹ ಮಾಡ್ತಾಳ ನನ್ನ ಮಗಳು, ಕಿಚಡಿ ಮಾಡ್ಕೊಂಡು ಹೊಡಿ ಅಂದ.
ಹೌದಾ?
ಅಂದಂತ ಸಂದರ್ಭ ಮನೆಗೆ ಬಂದ, ಮನೆಗೆ ಬರೋದ್ರಾಗ ಏನಾಯ್ತು?
ಏನಾಯ್ತು?
ಹೋದಾಗ ಒಂದು ಮಾತು ಹೇಳತ್ತ, ಮೊದಲೇ ಮನೆ ಇದೀನಿ.
ಏನಾಯ್ತು?
ಹೋಗುತ್ತಾನ ಕಿಚಡಿ ಕಿಚಡಿ ಅನ್ಕೋತ ಹೋಗತ್ತಳು.
ಹೋಗುತ್ತಾನ.
ಹೋಗತ್ತಾನ ಕಿಚಡಿ ಕಿಚಡಿ ಅನ್ಕೋತ ಹೋಗತ್ತಳು. ಎಲ್ಲ ಕಾಕ ಕಿಚಡಿ ಕಿಚಡಿ ಅನ್ಕೋತ ಹೊಂಟ.
ಮುಂದೆ ಏನಾಯ್ತು?
ಹೋಗುದ್ರಾಗ ಒಂದು ಹರಿ ಜಿಗಿಬೇಕಾಗಿತ್ತು. ಮೊನ್ನೆ ಮಳೆ ಬಂದ್ ಹಾಡ ಬಂದಿತ್ತು.
ಹಾ ಹಾ ಹಾ.
ಹುಯ್ಕತ್ತಾರೆ ಹಳ್ಳ ಜಿಗದ ಕಿಚಡಿ ಅನ್ನೋದು ಬಿಟ್ಟ ಹುಯ್ಕ್ ಹುಯ್ಕಿ ಚಾಲು ಮಾಡ್ದ.
ಹರಿ ಹೊಯ್ಕ್ ಹೊಯ್ಕ.
ಮನೆಗೆ ಹೋಗಿ ನಾ ಮಾವ ಬರ್ತಾನ್ರಿ.
ಏನಂತ?
ಏಯ್ ಹುಯ್ಕ್ ಮಾರ, ಹುಯ್ಕ್ ಮಾಡ, ನೀ ಬಾ ಚಂದ ಮಾಡ್ತತ್ ಹುಯ್ಕ್ ಮಾರನ್ನ.
ಹೊಯ್ಕ್ ಹೊಯ್ಕ್. ಹಾ, ಹೊಯ್ಕ್ ಮಾಡ. ಹಾ ಹಾ.
ಕೇಳ ಕೇಳ ಸಾಕತ್. ಹುಯ್ಕ್ ಅಂದ್ರೆ ಏನ್ ಮಾಡ್ಬೇಕ್ರಿ?
ಹಾ.
ನಾ ಹೊಲಕ್ಕೋಗಿ ಬರೋದ್ರ ಕಿಚಡಿ ರೆಡಿ ಮಾಡತ್ತಾರ, ಹುಯ್ಕ್ ಹುಯ್ಕ್ ರೆಡಿ ಮಾಡಂದ.
ಹೌದು.
ಹೊಲಕ್ಕೋಗಿ ಬರೋದ್ರ ಮಾಡಿದಿಲ್ಲ, ಒಂಟು ಬಾರಿ ಬಾರ್ಕೊಲ್ ತಂದು ಹೊಡಿಲಕತ್ತ.
ಅವಾಗ ಏನಾಯ್ತು?
ಮೈಯೆಲ್ಲ ಹಣ್ಣಾದಂಗ ಹೊಡೆದ. ಮಗ್ಗಲ ಮನೆ ಮುದುಕಿಗೆ ಹೋಗಿ ಹಂಗೆ ತೋರಿಸ್ತಾರ ಹೆಣ್ಮಗಳು.
ಏನಾಯ್ತ?
ಏನ ಹುಚ್ಚನ ಹಾಟ ಹೊಡಿದ ಹೊಡೆದಿನ ಮೊಮ್ಮಗಳಿಗೆ ಮೈ ಕಿಚಡಿ ಕಿಚಡಿ ಆಗ್ಯದ.
ಹೌದು ಹೌದು, ಅದಕ್ಕೆ ಬರ್ತೀವಿ.
ಹಾ, ಕಿಚಡಿ ಅನ್ನ.
ಹಾ, ಕಿಚಡಿ ಕಿಚಡಿ.
ಹಂಗ ಮರುವಿಗೆ ಬಿದ್ದು ಮಾತಾಡಿ ಹುಕ್ಕೇರಿ ತಾಲೂಕಿನ ಗಂಡ ಮೆಟ್ಟಿನ ನಾಡಿನಿಂದ ಬಂದಾರತ್ತ ಅವ್ರ ಬಾಯಾಗ ನನಗೆ ಸಿಗಿಸ್ಬೇಡ.
ಹರಿ.
ಹೌದು.
ಯಾಕಂತ ಕೇಳಿದ್ರೆ ತವರವರಿಗೆ ಬಯಕ್ಕೆ ತಂಗೆಲ್ಲ ಹಾದಿ ಬಿಟ್ಟಕ್ಕೆ ಅಕ್ಕಲ್ಲ, ಸುಮ್ಮ ಕುತ್ತಕ್ಕೆ ಅತ್ತಲ್ಲ, ಗೆಜ್ಜೆ ಕಟ್ಟದಕ್ಕೆ ಸುಳ್ಳೆಲ್ಲ, ಹಾದರು ಕಡದಕ್ಕೆ ತಾಯಲ್ಲ, ಮೆಂಡಗ ಗಂಡನಕ್ಕಿ ಹೆಣ್ತಲ್ಲ, ಎಲ್ಲ ಬಲ್ಲಂತ ಜ್ಞಾನಿಗಳಿಗೆ ಇದು ಶವದ ಸಂಬಂಧ ಇಲ್ಲ ಅಂತ ಹೇಳ ಮಹಾತ್ಮ.
ಅಕ್ಕಲ್ಲ, ಆಹಾ, ಹೌದಾ? ಹಾ
ತವರವರಿಗೆ ಅಂತ ಬೈಲಾಕ್ ಹೋಗಬೇಡವಾ, ನಿನಗೆ ತಂಗೆಲ್ಲಕ್ಕ ಬರಂಗಿಲ್ಲ.
ಹಾ ಹೌದಾ?
ಇರ್ಲಿ, ಬಹಳ ಮಾತಾಡಲಾರ್ದ ನೇರವಾಗಿ ವಿಷಯ ಕಡೆ ಬರೋಣ.
ಹಾ, ಏನಾಯ್ತು ಮುಂದೆ?
ಯಾಕಂತ ಕೇಳಿದ್ರೆ ಒಂದು ಮಾತನ್ನ ಹೇಳೋರು ಪ್ರಶ್ನೆ ಸಂಧಿಗೆ.
ಏನ್ ಹೇಳಿದ್ರು?
ಮಾತುಗಳು ಬಹಳ ಆತಾವ ಬಿಟ್ಟು ಹೋಗಿದೆ. ನಾಗರ ಪಂಚಮಿ ಹೆಂಗಾಯ್ತು?
ಹಾ ಹಾ
ನಾಗಪ್ಪನ ನಾಲಿಗೆ ಎರಡು ಯಾಕದು?
ಹೌದು.
ಆ ನಾಗಪ್ಪನಿಂದ ಹಿರೋಡಾಗ್ತೇಳಿ ಹೆಂಗಾದ ಅಂತಕ್ಕಂಥ ವಿಷಯಗಳನ್ನ ಮಾತಾಡೋದೈತಿ ಅಂತ ಹೇಳು.
ಹಾ ಹೌದು.
ಹೇಳಿದ ಬಳಕ ನಮ್ಮ ಅಕ್ಕ ಹೇಳಿದ ಬಳಕ ನಾನು ಮಾತಾಡಬೇಕಂತಕ್ಕಂಥ ಆಸೆನೇ ಇತ್ತು.
ಇನ್ನ ಮಂಡಿ ಹೋಗಿ ಬಾಳ ಐತಿ.
ಮಂದಿ ಅವಳಿ ಬಾಳ ಅಕ್ಕರ. ಯಾಕಂತ ಕೇಳಿದ್ರೆ ರೋಗಿ ಊರಾಗ ಹಾಡಿಕೆ ಮಾಡಬೇಕಾದ್ರೆ ಅಳತಿ ನೋಡಿ ಅಂಗಿ ಹೊಲಿಬೇಕು, ಗುಣ ನೋಡಿ ಗೆಳತನ ಮಾಡ್ಬೇಕು, ಅಳಿಯ ನೋಡಿ ಮಗಳು ಕೊಡ್ಬೇಕು, ಬಾಳೆ ನೋಡಿ ಬದುಕು ಮಾಡ್ಬೇಕ, ರುಚಿ ನೋಡಿ ಹಣ್ಣು ತಿನ್ನಬೇಕು, ಪೆನ್ನು ನೋಡಿ ಪತ್ರ ಬರೀಬೇಕು.
ಹೌದು ಹೌದು
ಹಾಡಿಕೆ ಮಾಡಬೇಕ ರೋಗಿ ಗ್ರಾಮದಾಗ ಮೈ ತುಂಬ ಎತ್ತರ ಇಟ್ಕೊಂಡು ಹಾಡಿಕೆ ಮಾಡಬೇಕು.
ಹೌದು ಹೌದು. ಆ ಗಣಮಗನ ಎಲ್ಲಿ ಕೂತ್ರಿ ಇಷ್ಟು ದಿನ?
ಅದಕ್ಕಾಗಿ ನಾನು ಸ್ವಲ್ಪ ಬಿಟ್ಟು ಹೋದಂತ ಸಂದರ್ಭದೊಳಗೆ ಹೇಳಿದ್ರು ನಾಗರ ಪಂಚಮಿ ಹೆಂಗಾಯ್ತು ಅಂತೇಳಿ.
ಹೇಗಾಯ್ತು?
ಹೇಳಕಿಸಿದ್ರು ಒಂದು ಮಾತನ್ನ ಹೇಳಿದ್ರು, 18ರ ಹೊಂಟಾಳ ನಮ್ಮ ಅಕ್ಕ. 18
18 18 ಹಾಡು 18 ಹಾಡ್ಬೇಕಲ್ಲ
ಮೇಡಮ್ ಅವ್ರ ನಿಮಗೆ ಇವತ್ತಿನ ದಿವಸ ಇಲ್ಲಿ ಹಾಡು ಮತ್ತು ಸಿದ್ಧಾರ್ಥಿಗೆ ನಾಡಂತೇಳಿ ಬಾಯಿಲೆ ಹೇಳಿರಿ.
ಹೇಳಿರಿ.
ಸಿದ್ಧಾರ್ಥಿಗೆ ನಾಡಿನಾಗ ಬಂದು ಸಿದ್ಧಾರ್ಥಿಗೆ ದಾರಿ ಹಿಡಿದ್ಬಿಟ್ಟು 18ರ ದಾರಿ ಯಾಕೆ ಹಿಡಿದ್ರಿ?
ನೋಡಿದ್ರೆ 18 ಹಾಡು.
ಈ ನಾಗರ ಪಂಚಮಿ ವಿಷಯ ಮಾತಾಡುವ ಏನು ಬಕ್ಕಳಕ್ಕದಂದ್ರೆ ಬಿಡೋಣ್ರಿ ದೇವ, ಹೌದಲ್ರಿ?
ಹೌದು
ನಾಗರ ಪಂಚಮಿ ಯಾವಾಗ ಆಯ್ತು, ಎಲ್ಲ ಆಯ್ತು ಅಂತ ಹೇಳಿ. ಇಲ್ಲ, ಅವ್ರು ಕೇಳಾರ ದಯವಿಟ್ಟು ಕೇಳೇ ಮಾತಾಡ.
ಹೌದು.
ನಾಗರ ಪಂಚಮಿ ವಿಷಯ ಮಾತಾಡೋಣ ಬ್ಯಾಡ್ರಿ. ಹಾ, ಪ್ರಶ್ನೆ ಉತ್ತರ ಅಟ್ಟೆ ಮಾತಾಡ್ಬಿಡೋಣ್ರಿ. ಹಾ ಹಾ, ಅಟ್ಟೆ ಅಟ್ಟೆ ಮಾಡೋತಾರೆ ಹಂಗಾರ. ಅಂದ್ರ ಹಾವಿಗೆ ನಾಳೆ ಎರಡಕ್ಕಾಗ್ಯಾವತ್ತ ಕೇಳ್ಯಾರ, ನಾಗರ ಪಂಚಮಿ ಹೆಂಗಾಯ್ತು ಅಂತ ಕೇಳ್ಯಾರ. ಅವು ಎರಡು ಎರಡು ವಿಷಯ ಬೇಡವ್ರಿ. ಹಾ ಆಯ್ತು, ನೀವು ಬೇಡ ಅಂದ್ರೆ ಮುಗೀತು. ಇನ್ನು ಬಹಳ ಮಾತನಾಡಿದ್ರೆ ನಮ್ಮ ಜೊತೆಯಲ್ಲಿದ್ದಿರ್ತಕ್ಕಂಥ ಕಲಾವಿದರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಹೆಂಗ ಅದಾವ ಅಂತ ಕೇಳಿದ್ರ.
ಹೇಗಾಗ್ರಿಪ್ಪ?
ನಾವೊಂದು ಪ್ರಶ್ನೆ ನಮ್ಮ ಸರಜೋಡಿ ಸಂಘದವ್ರಿಗೆ ಕೇಳಿದೆವು.
ಏನು ಕೇಳಿದ್ರಪ್ಪ?
ಏನು ಪ್ರಶ್ನೆ ಕೇಳಿದೀವಿ ಅಂತ ಕೇಳಿದ್ರೆ, ಕಳವಿ ನಾರಾಯಣ ಗೌಡಗ ಗೌಡ ಅನ್ನಬೇಕಾಗಿತ್ತಂದ್ರ ಆ ನಾರಾಯಣ ಗೌಡದ ಹಿಂದ ಅವರ ಅಪ್ಪ ಗೌಡಿಕೆ ಮಾಡಿದ್ದು, ಅವ್ರ ಮುತ್ಯ ಗೌಡಿಕೆ ಮಾಡಿದ್ದು, ಯಾರು ಗೌಡಿಕೆ ಮಾಡಿದ್ರು ಅವ್ರ ಮನೆತನಕ್ಕೆ ಗೌಡಿಕೆ ಯಾರು ಕೊಟ್ಟಿದ್ರು ಅಂತ ಕೇಳಿನ.
ಹೌದು. ನಾನೇ ಹೇಳು, ನಾನೇ ಹೇಳ್ತೀನಿ ಕೇಳು. ಹಾ ಏನ್ ಹೇಳಿಪ್ಪ ಅಕ್ಕ?
ನಮ್ಮ ಸರಜೋಡಿ ಸಂಘದವ್ರಿಗೆ ಏನು ಕೇಳಿನಿ, ನಾರಾಯಣಗೌಡರ ಮನೆತನಕ್ಕೆ ಗೌಡಿಕೆ ಬರಬೇಕಾದ್ರು ಗೌಡಿಕೆ ಯಾರು ಕೊಟ್ಟಿದ್ರು? ಗೌಡ ಗೌಡ ಅನ್ಬೇಕಾಗಿತ್ತಂದ್ರೆ ಹಿಂದಕ್ಕೆ ನಮ್ಮ ಮುತ್ಯಾರ ಮಾಡಿರ್ಬೇಕು, ನಮ್ಮ ಅಪ್ಪರೇ ಮಾಡಿರ್ಬೇಕಿಲ್ಲ ಅಜ್ಜ ಮುತ್ಯಾರ ಮಾಡಿರ್ಬೇಕು.
ಯಾರು? ಹೌದು.
ಅಂದ್ರೆ ನಮ್ಮ ಗೌಡ ಅಂತಕ್ಕಂಥ ಬಿರುದು ಬರ್ತೈತಿ ಅಂತ ನಾ ಹೇಳಿದ ಬಳಿಕ
ಏನ್ ಹೇಳಿಪ್ಪ ಅದು?
ನಮ್ಮ ಸರಜೋಡಿ ಸಂಘದವರು ಹೇಳಿದ್ರು ಬಹಳಷ್ಟು ಮಾರ್ಮಿಕವಾಗಿ.
ಏನ್ ಹೇಳಿಪ್ಪ?
ಯಾಕಂತ ಕೇಳಿದ್ರೆ ಅವರೇ ಮಾತಾಡಿದ್ರು ಬರೋಣ, ಇವತ್ತು ಯಾವ್ಯಾವ ಬುಕ್ ಹೊರಗೆ ಬರ್ತಾವ, ಯಾವ್ಯಾವ ಲೇಖಿ ಹೊರಗೆ ಬರ್ತಾವ,
ಆಹಾ, ಸಂದಿಗೆ ತುಂಬ್ಕೊಂಡ್ ಬಂದಾವ.
ಹಿಂದಕ್ಕೆ ತುಂಬಿಕೊಂಡು ಬಂದಾರ ಅಂತ ಹೇಳಿದವರು. ಮತ್ತೆ ಬಾಯಿಲೆ ಹೇಳಿದವರು ಬುಕ್ಕ ತರಬೇಕಾಗಿತ್ತು, ಮತ್ತೆ ನಿಮ್ ಬಳಿ ಬುಕ್ ಇದ್ದಿದ್ದಿಲ್ಲ.
ಹಾ, ಇಲ್ಲ.
ಮತ್ತೆ ಹೇಳ್ತೀರಿ
ಏನ್ ಹೇಳ್ತೀರಿ?
ಚಡ್ಡಿ ಬಿಟ್ಟು ಕುಸ್ತಿ ಲಂಗುಟ್ಟಿ ಹಾಕ್ತಾರ. ಲಂಗುಟ್ಟಿ ಲಂಗುಟ್ಟಿ ಗೊತ್ತಿಲ್ಲ, ಕೆಲಸ ಮಾಸ್ತರ್ ಲಂಗುಟ್ಟಿ ಹಾಕಿ ಕುಸ್ತಿ ಆಡಿ
ಮೊದಲು ಲಂಗೋಟಿ, ಆಮೇಲೆ ಚಾಟಿ, ಆಮೇಲೆ ದೋತ್ರ, ಏನ್ ಬೇಕಾದು.
ಎಲ್ಲ ಲಂಗುಟ್ಟಿ ಹಾಕಿ ಕುಸ್ತಿನೂ ಆಡಿನಿ. 1 ಕ್ವಿಂಟಲ್ 35 ಕಿಲೋ ಎರಡು ಮಕ್ಕಳು ಹಡದ ಬಳಕ ಚೀಲ ಎತ್ತೀನಿ.
ಎತ್ತದ ಐತಿ.
ಎಲ್ಲ ಮಾಡನಿತ್ತ ಒಂದು ಬಂದ ಕಿಸಂದ್ರೆ ಇವ್ರು ನನಗೇನು ಮಾಡತ್ತಾರ ಗೊತ್ತೈತೆ? ಅರ್ಬಿ ಹಾಕ್ತಂದ್ರೆ ಕಡಿತೈತಿ ಸರಿ, ಕಡಿತೈತಿ ಸರಿ ಅಲ್ಲ.
ಬೇಕಾದ್ರೆ ಗುರು ಕೇಳಿ ಎತ್ತದ ಕೆಂಚು ಸೂರಂದ್ರ.
ಯಾಕಂತ ಕೇಳಿದ್ರೆ ಕಡ್ಡಿ ಬತ್ತ ಗಪ್ಪ, ಕಡ್ಡಿ ಗಪ್ಪ ಬತ್ತ ಗಪ್ಪ ಅಂತೇಳಿ ಗಂಡ ಹೆತ್ತ ಕೂಸಿಗೆ ಮನಗಿಸದಂಗ ನನಗ ಮನಗಿಸ್ಲಾಕ ಬರಬೇಡ ಕಣಿ.
ಹಾ, ಹೌದಾ?
ನಿಮ್ಮಂತವ್ರಿಗೆ ಬಹಳ ಮಂದಿಗೆ ಮನಗಿಸಿದ ಮರಿ ಐತಿ. ಯಾಕಂತ ಕೇಳಿದ್ರೆ ನನ್ನ ಹಿಂದೆ ಅಂತದು ಕಡಿ ಐತಿ, ಗುರು ಅಂತಕ್ಕಂಥ ನನ್ನ ಹಿಂದೆ ಗಟ್ಟಿಮುಟ್ಟದಾನ.
ಹಾ, ಅದ.
ಅದಕ್ಕಾಗಿ ನಾವು ಮುಂದೆ ಕೆಲಸ ಮಾಡಬೇಕಾಗುತ್ತದ.
ಹಾ ಹಾ, ಹೌದು.
ಹಾವಿಗೆ ಮತ್ತು ಗರುಡಿಗೆ ಏನ್ ಕೇಳಾರ?
ಹಾ, ಹಾವಿಗೆ ಮತ್ತು ಗರುಡಿಗೆ
ಹಾವಿನ ನೋಡಿದ್ರೆ ಗರಡಿಗಾಗಲ್ಲ, ಗರಡಿಗೆ ನೋಡಿದ್ರೆ ಹಾವಿಗಾಗಲ್ಲ. ಕರೆ ಶಾಪ ಯಾರದಾಗ್ಯದ?
ಯಾವಾಗ ಪ್ರಶ್ನೆ ಇಲ್ಲ. ಹೌದು.
ಕದ್ರುನ ಹೊಟ್ಟಿಲೆ ಹಾವು ಹುಟ್ಟ್ಯಾವ, ವಿನತಾನ ಹೊಟ್ಟಿಲೆ ಗರುಡ ಹುಟ್ಟ್ಯಾವ.
ಹಾ, ಹೌದು
ಕರೆ ಇವಕ್ಕೆ ಶಾಪ ಯಾರದಾಗ್ಯದ ಅಂತ ಪ್ರಶ್ನೆ ಮಾಡ್ಯಾರ ತಂಗಿ.
ಹೌದು ಹೌದು.
ಬಹಳ ಮಾರ್ಮಿಕ ಕರೆ. ಯಾಕಂತ ಕೇಳಿದ್ರೆ ಹಾಲು ಮತದಾಗ ಒಂದೇ ಪ್ರಶ್ನೆ ಮಾಡಿದ್ರೆ 18ರಾಗ ಒಂದು ಪ್ರಶ್ನೆ ಮಾಡಿರತ್ತ ಕೇಳಿದ್ರೆ ಯಾವಾಗ ಕೇಳ್ತೀರಿ ಕೇಳ್ರಿ.
ಮಾಡಿರಿ.
ಕೇಳಿದಕ್ಕೆ ಎತ್ತಿ ಹೆಜ್ಜೆ ಹಿಂದೆ ಇಟ್ರ ಶಿವನಿಗೆ ಶಿವನ ಮಾಸ್ತರ್ ಮರಿಯಲ್ಲ ಸವಾಲ ಕೈ.
ಹಾ, ಹೌದು ಹೌದು. ನನ್ನಪ್ಪ ಕೊಡು. ಹೌದು, 18 ಇವತ್ತು ಬುಕ್ಕ ಹೊರತಾ ಇದ್ದಾವೆ.
ಇದು 18 ನೋಡ್ರಿ.
ಹಾ,
18 ಬುಕ್ನ್ಯಾಗ ನಮ್ಮ ಅಕ್ಕ ಏನು ಕೇಳ ಅಂತ ಕೇಳಿದ್ರ,
ಏನು ಕೇಳಪ್ಪ?
ಹಾವಿಗೆ ಮತ್ತು ಗರುಡಿಗೆ ಯಾರು ಶಾಪ ಆಗ್ಯದ, ಯಾರಿಂದ ಶಾಪ ಬಂದದ, ಎದಕ್ಕೋಸ್ಕರವಾಗಿ ಹಾವಿನ ನೋಡಿದ ಗರುಡ ಬಿಡಂಗಿಲ್ಲ ಅಂತ ಹೇಳಿ ಕೇಳ್ಯಾರ.
ಹಾ, ಹೌದು.
ಅದಕ್ಕೆ ನಮ್ಮ ಸರಜಾರಿ ಸಂಘದವರು ಕೇಳಿರ್ತಕ್ಕಂತ ಪ್ರಶ್ನೆಗೆ ಉತ್ತರ ಹೆಂಗದ ಅಂತ ಕೇಳಿದ್ರ, ಬ್ರಹ್ಮ ಹೇಳ್ತಾನೆ, ನಾನು ಅಸಂಖ್ಯ ಪ್ರಾಣಿಗಳನ್ನು ಸೃಷ್ಟಿ ಮಾಡುತ್ತಾನೆ, ಅವರೆಲ್ಲರನ್ನು ನೀವು ಕೊಂದು ಬಿಡ್ತೀರಿ.
ಹೇಳಪ್ಪ. ಹಾ.
ಮಾನವರನ್ನು ಕೂಡ ನೀವು ಕಚ್ಚದೆ ಬಿಡುವುದಿಲ್ಲ, ಕೊಲ್ಲದೆ ಇರುವುದಿಲ್ಲ.
ಹೌದು.
ಆದುದರಿಂದ ಮುಂದಿನ ಆ ವೈಸತ್ವ ಮನ್ವಂತರದಲ್ಲಿ ನಿಮ್ಮೆಲ್ಲರ ಸಾಮೂಹಿಕ ಕಗ್ಗೋಲೆಯಾಗಲಿ.
ಹೌದು.
ಚಂದ್ರವಂಶದಲ್ಲಿ ಜಯಮೇಜ ಎಂಬ ದೊರೆ ಜನಿಸುವನು. ಅವನು ಸರ್ಪ ವ್ರತವನ್ನು ಮಾಡಿ ನಿಮ್ಮೆಲ್ಲರನ್ನು ಉರಿಯುವ ಹೋಮಕುಂಡದಲ್ಲಿ ಹಾಕಿ ನಿಮ್ಮೆಲ್ಲರನ್ನು ಸುಟ್ಟು ಹಾಕುವನು.
ಹಾ.
ಇನ್ನ ಗರುಡನು ಕೂಡ ಆ ಹಾವುಗಳ ಚಿಕ್ಕಮ್ಮ ಅಂದ್ರ ಕುದ್ರಾನ ಹುಟ್ಟಿಲೆ ಹಾವು ಹುಟ್ಟ್ಯಾವ, ವಿನತಾನ ಹುಟ್ಟಿಲೆ ಗರುಡ ಹುಟ್ಟ್ಯಾನ.
ಹೌದು. ಹಾ.
ಅಂದ್ರ ಇಬ್ರು ಅಕ್ಕ ತಂಗಿ.
ಹಾ.
ಅವಾಗ ಹೇಳ್ತಾವ, ಗರುಡನು ಕೂಡ ಆ ಹಾವುಗಳ ಚಿಕ್ಕಮ್ಮನ ವಿನತಾ ದೇವಿಯ ಮಾತಿನಂತೆ ತಿಂದು ಬಿಡುವನಂತೇಳಿ ಯಾರು ಶಾಪ ಆಗ್ಯದ? ವಿನತಾ ದೇವಿ ಶಾಪ ಆಗ್ಯದ ಅಂತೇಳಿ ಸಭಾದ ಕೈ ಎತ್ತಳುವಂತ ಮಾತ ಸ್ತೋತ್ರ.
ಬೇಕಂದ್ರೆ ಬುಕ್ಕ ನೋಡ್ಕೊಳ್ಳಿ, ವಿನಿತಾದೇವಿ ಶಾಪ ಆಗ್ಯದ. ಖುಲ್ಲ ಖುಲ್ಲ, ನಿನ್ ಪ್ರಶ್ನೆ ಖುಲ್ಲ, ಜೀಪ ಗಾಡಿ ಖುಲ್ಲ.
ಇದು ಉತ್ತರ ಕರೆಕ್ಟ್ ಇತ್ತು ಅಂತ ಕೇಳಿದ್ರೆ ಹಿಂಗ ಐತೆ ತಡ್ರಿ, ಅಲ್ಲಪ್ಪ ಅಂತ ಕೇಳಿದ್ರ ಬ್ಯಾರೆ ದಾರಿ ಒಳಗ ನಿಮ್ಮ ಲೇಖನಾಗ ಇತ್ತು ಅಂತ ಕೇಳಿದ್ರ ಹಿಂಗೆ ಐತೆ ಅಂತೇಳಿ ದೈವಕ್ಕೆ ಪುಟ್ಟ ಸಂಘ ಉತ್ತರ ಕೊಡು.
ಹಾ. ಹೌದಾ ಹುಲಿ?
ನಾವು ನಿಮಗತ್ಲೆ ಅಲ್ಲಿ ಇಲ್ಲಿ ಫೋನ್ ಹಚ್ಚಿ ಕೇಳಿವು, ನಾವು ಹಿರಿಯರು ಹೇಳ್ಯಾರ ಅಂತ ಹೆಂಗ ಹೇಳೋರಲ್ಲ.
ಅಲ್ಲ, ಇದು ಇದ್ದಾಗಿಲ್ಲ.
ಪುರಾಣ ಪುಂಡ್ರಗೊಟ್ಟಿ ಶಾಸ್ತ್ರ ಶತಗೊಟ್ಟಿ ಕಂಡಟ್ ಹೇಳ್ರು ಮಿಂಡ್ರಿ ಮಕ್ಕಳ ಅಂತ ತಿಳ್ಕೊಂಡು ಭವನಾದಿ ಸದಾಶಿವ ಮತ್ತೆ ಹೇಳಿರ್ತಕ್ಕಂಥ ಮಾತೈತಿ.
ಮಾತೈತಿ.
ಕಂಡಟ್ ಹೇಳುವುದಾದ ಸಭಾದೊಳಗ.
ಹಾ.
ಇನ್ನ ಒಂದು ಉತ್ತರ ಆಯ್ತು.
ಒಂದು ಕುಲ್ಲ.
ಇನ್ನು ಇನ್ನೊಂದು ಕೇಳ್ಯಾರ.
ಏನು ಕೇಳಪ್ಪ?
ಅವ್ರು ಹೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ನನಗೆ ಸಂಬಂಧ ಇಲ್ಲ ಇನ್ನು.
ತಪ್ಪಾಯ್ತು, ಉತ್ತರ ತಪ್ಪ.
ನಾ ಕೇಳಿದ ಹೆಂಗ, ನಾರಾಯಣ ಗೌಡಗ ಗೌಡಿಕಿ ಗೌಡ ತರ ಕರಿಬೇಕಾಗಿತ್ತಂದ್ರ ಗೌಡಿಕಿ ಯಾರು ಕೊಟ್ಟಾರ? ಅವ್ರ ಅಜ್ಜ ಮುತ್ತಾನ ಹಿಡ್ದ ಗೌಡಿಕಿ ಬಂದವ ಅಂತೇಳಿ ಅವ್ರು ಹೇಳ್ಯಾರ.
ಹಾ.
ಖರೆ ಅವರು ಇನ್ನೊಂದು ಊರು ಬಿಟ್ಟು ಬಂದ ಗೌಡಿಕೆಗೆ ನಿಂತಾರ. ನಗರಿ ಪಟ್ಟಣಕ್ಕೆ ನಿಂದಿರ್ಬೇಕಾದ್ರೆ ಸ್ವತಃ ನಗರಿ ಪಟ್ಟಣ ನಾವು ಅಲ್ಲ ನಾರಾಯಣಗೌಡ.
ಹೌದಾ?
ಇನ್ನೊಂದು ಊರು ಬಿಟ್ಟು ಬಂದ ಅಲ್ಲಿ ಗೌಡಿಕೆ ಹಚ್ಚಾರ ಗೌಡಿಕೆ ಮಾಡ್ಲಿಕ್ಕತ್ತ ತಿಳ್ಕೊಂಡು ಅಲ್ಲಿ ಬಂದ ನಾರಾಯಣಗೌಡ ಗೌಡಿಕೆ ಮಾಡಿ ಅವಾಗ ನಾರಾಯಣಗೌಡ ಅಂತಕ್ಕಂಥ ಬಿರುದು ಬಂದೈತಿ.
ಹಾ.
ಇದು ಇನ್ನು ವಿಚಾರ ಮಾಡಿ ಇನ್ನೊಂದು ಸಲ ಚಾನ್ಸ್ ತಗೋರಿ.
ತಪ್ಪದು. ತೋರಿ.
ಸಂಜೆ 6 ಗಂಟೆ ತನ ಬೇಕಾದಾಗ ಉತ್ತರ ಕುಲ್ಲ ಮಾಡ್ರಿ. ಗಂಡ ಮೆಟ್ಟು ನಾರದಿಂದ ಬಂದವ್ರು ಇದೀರಿ.
ಮುಂದೊಂದು ಹೋಗ್ತಾರಿ.
ಖರೆ ನಾವು ಇಂಡಿ ತಾಲೂಕಿನಿಂದ ತಿಂಡಿ ಮಂದಿ ಇಲ್ಲೇ ಇರೋ.
ಹೌದು ಹೌದು ಹೌದು.
ಇನ್ನ ಇನ್ನೊಂದು ಮಾತು ಕೇಳೋಣ ನಮ್ಮ ಅಕ್ಕ.
ಏನು ಕೇಳಪ್ಪ?
ಕರಿವೆ ನಾರಾಯಣಗೌಡ ಜ್ಯೋತಿಷ್ಯಗಾರನಾಗಿ ತಂಗಿ ಸೂರಮನ ಮನೆಗೆ ಬಂದ ಭವಿಷ್ಯ ಹೇಳಬೇಕಾಗಿತ್ತಪ್ಪ ಅಂತಂದ್ರ, ತಂಗಿ ನಿನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಕೂಸ ಊರಿಗೆ ಒಳಿತಿಲ್ಲ, ಕೇರಿಗೆ ಒಳಿತಿಲ್ಲ, ನಾಡಿಗೆ ಒಳಿತಿಲ್ಲ, ಬಂದು ಬಳಗಕ್ಕೆ ಒಳಿತಿಲ್ಲ, ಇದ್ದಪ್ಪ ಅನ್ನ ಸವಾರ ಆಗುತ್ತಾನ.
ಆಹಾ. ಕೂಸ. ಹಾ.
ಕಟ್ಟಿಗಳಿಗೆ ನಿನ್ನ ಮಗ ಜನಿಸದ ಇವನು ಒಯ್ದು ಅಡಿವೆ ಆರಾಣಕ್ಕೆ ಬಿಡುವಂತ ಜ್ಯೋತಿಷ್ಯಾಗಿ ಬಂದು ಹೇಳಬೇಕಾಗಿತ್ತಂದ್ರ
ಏನಾಯ್ತು?
ಇವನಿಗೆ ಜ್ಯೋತಿಷ್ಯ ಆಗುತ್ತ ತಿಳ್ಕೊಂಡು ಯಾರು ಹೇಳ್ಯಾರ ಅಂತಕ್ಕಂಥ ಮಾತು ಕೇಳ್ಯಾರ.
ಯಾರು ಹೇಳ್ಯಾರ ಹಾ.
ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಹೆಂಗ ಸಿಕ್ಕದಂತ ಕೇಳಿದ್ರ.
ಹೆಂಗ್ರಿಪ್ಪ?
ಸುಳ್ಳು ಹೇಳಿ ಜನಕನ ಮಳ್ಳ ಮಾಡವಲ್ಲ ಶಿವನಿಗೂರ ಹುಡುಗ.
ಹುಡುಗ.
ಸುಳ್ಳು ಹೇಳಿ ಜನಕನ ಮಳ್ಳ ಮಾಡವಲ್ಲ ಶಿವನಿಗೂರ ಹುಡುಗ, ಕೈಯಾಗ ಹಕ್ಕ್ಯಾನ ಬೆಳ್ಳಿ ಕಡಗ.
ಹೌದಾ?
ಆದಂತ ಕಟ್ಟಿನ ಸಿದ್ಧಾಂತ ಹೇಳ್ತೇನೆ, ನಿಂಬಾಳ ಗುಡಿನಾಗ ಹುಲಿ ಹೊಡೆದಂಗ. ಏಕಮಾರ ದೋ ತುಕಡ ಅಂದ್ರೆ ಏಕಮಾರ ದೋ ತುಕಡ ಹೇಳೋನೆ ಮಗ ನಾನು.
ಹಾ ಹಾ.
ಏನಂತ ಕೇಳಿದ್ರ?
ಏನಾಯ್ತು?
ಇತ್ತ ಚಂದ್ರಗಿರಿಯಲ್ಲಿ ಜನಿಸಿದಂತ ಶಿಶುಯುಕ್ತ ಶಶಿವದನ ಯುಕ್ತ
ಹಾ. ಹಾ.
ವರಪುರುಷನನ್ನು ಕಂಡು ಪುರದ ಸ್ವರ್ಗ ಜನರೆಲ್ಲ ಅತಿ ಆನಂದ ಸಾಗರದಲ್ಲಿದ್ದರು.
ಹೌದು.
ಆದರೆ ಅತ್ತ ಸೂಲಗಿತ್ತಿಯರು ಹೇಳಿದ ವೃತ್ತಾಂತ ತಿಳಿದುಕೊಂಡು ನಾರದನು ತಮ್ಮೊಳಗೆ ತಾನು ವಿಚಾರಿಸಿ ಇನ್ನು ಮೇಲೆ ನಾನು ಜ್ಯೋತಿಷ್ಯ ವೇಷ ಧರಿಸಿ ಚಂದನಗಿರಿಗೆ ತೆರಳಬೇಕೆಂದನು ಕೊಲ್ಲುವ ಹಂಚಿಕೆ ಹಾಕಿದನು.
ಹೌದು.
ನಾರಾಯಣಗೌಡಿಗೆ ಯಾರು ಹೇಳಿಲ್ಲ, ತನ್ನೊಳಗ ತಾ ವಿಚಾರ ಮಾಡಿ ಸ್ವಂತ ಜ್ಯೋತಿಷ್ಯ ವೇಷ ಹಾಕೊಂಡು ಕಿಚಂದ್ರ ತಂಗಿ ಮನೆಗೆ ಬಂದಾನತ್ತ ತಿಳ್ಕೊಂಡು ಮಹಿಮಾಂತಕ್ಕ ಮಾಳಿಂಗರಾಯ ಬುಕ್ಕ ಹುಲಜತ್ತಿ ಅಡಿಯಪ್ಪ ಬರೆದಿರ್ತಕ್ಕಂಥ ಬುಕ್ಕದೊಳಗ ನಮಗೆ ಶಕ್ ಬರ್ತಾರೆ ಉತ್ತರ.
ಹೌದಾ?
ಇನ್ನು ಇದನ್ನು ಬಿಟ್ಟು ನಿಮಗೆ ಮತ್ತೆ ಯಾರು ಹೇಳಿದ್ರು ನಿಮ್ಮ ಬುಕ್ನಾಗಿತ್ತಂತ ಕೇಳಿ ತಂದು ತೋರಿಸಬಹುದು.
ಹೌದು.
ಹಾ.
ಇನ್ನೊಂದು ಬುಕ್ಕ.
ಇನ್ನೊಂದು ಬುಕ್ನಾಗಾದ್ರೂ ಅದೇ ತರ ಉತ್ತರ ಸಿಕ್ಕದ.
ಹೆಂಗ್ರಿಪ್ಪ?
ಹೆಂಗಂತ ಕೇಳಿದ್ರ, ಹಾಲು ಮತ್ತು ಪುರಾಣ ದರ್ಶನದೊಳಗ ಇಲ್ಲಿ ಕರಿವಿ ನಾರಾಯಣಗೌಡ ಸ್ವತಃ ತಾನೇ ಏನು ಮಾಡೋಣ ಎಂದು ನಮ್ರತೆಯನ್ನು ನುಡಿದು ಜ್ಯೋತಿಷಿಗೆ ಇನಾಮನ್ನು ಕೊಟ್ಟು ರಾಜ ಕಳಿಸಿದ ನಂತರ ಯೋಚಿಸಿ ತನಗೆ ಯಾವಾಗ ಮಕ್ಕಳಾಗುತ್ತವೆಯೋ ಆಗಲಿ, ಆದರೆ ತಂಗಿಯ ಮಗುವನ್ನಂತೂ ಉಳಿಯಬಿಡಬಾರದೆಂದು ಜ್ಯೋತಿಷ್ಯನಾಗಿ ಭವಿಷ್ಯ ಹೇಳಕ್ ಹೋಗ್ಯಾನ ಅಂತೇಳಿ ತಿಳ್ಕೊಂಡು ಇದ್ರಾಗ ನೋಡಿ.
ಹೆಂಗ್ರಿಪ್ಪ? ಏನಾಯ್ತು? ಹಾ. ಹಾ. ಹಂಗಾಯ್ತು.
ಎರಡು ಬುಕ್ನ್ಯಾಗ ಉತ್ತರ ಕೊಟ್ಟಿನ ತಂಗಿ, ನೀ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ.
ಹೌದಾ?
ಎರಡು ಬುಕ್ನ್ಯಾಗ ಒಂದೇ ತರ ಉತ್ತರ ಹೊಂಟಾವ.
ಹಾ.
ಇನ್ನು ಇದನ್ನ ಬಿಟ್ಟು ಬೇರೆ ಬುಕ್ನ್ಯಾಗ ಏನ್ರಿ ಇತ್ತಂದ್ರೆ ನೀವು ಹೇಳಬಹುದು.
ನಂದೊಂದು ಪ್ರಶ್ನೆ ಅಲ್ರಿ ಸರ.
ಇನ್ನು ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಇನ್ನೊಂದು ಸಂಘ ಚಾನ್ಸ್ ತಗೋರಿ, ಎರಡು ಸಂಘ ಚಾನ್ಸ್ ತಗೋರಿ, ಇಲ್ಲ ಭೇಟಿ ಆದಾಗ ನನ್ನ ಉತ್ತರ ಹೇಳ ಕೆಂಚು ಮಾಸ್ತರ್ ಹಿಂಗೆ ಆದ ನೀನು ಉತ್ತರ ಅಂತ ಹೇಳ್ರಿ ಒಪ್ಪುಗಳು.
ನಂದೊಂದು ಪ್ರಶ್ನೆ ಸರ.
ಹಲೋ ಮಾಸ್ತರ, ಬಸಮ್ಮಕ್ಕ ಬಂದ್ ಜಾನಪದ ಹಾಡುದು 57 ಜನಕ್ಕ ಜಾನಪದ ಹಾಡಿದ ಮ್ಯಾಲಿನ ಮುತ್ತ ಹೊತ್ಕರೆ.
ಹೌದು. ಹೌದು.
ಈಗ ನಮಗೂ ತಯಾರು ಮಾಡಿಬಿಟ್ಟಾರ. ನಾ ಬಿಡೋ ಮಕ್ಕಳೇ ಅಲ್ಲ.
ಹೌದು. ಯಾಕಂತ ಕೇಳಿದ್ರ, ಜಾನಪದ ನಮ್ಮ ಅಕ್ಕ ಫಸ್ಟಿಗೆ ಯಾವಾಗ ಹಾಡದವಲ್ಲ, ನಮ್ಮ ಕಾಕನ ಹಾಡ್ತಾಳಂತ, ನನ್ನ ಮಗಳು ಹಾಡ್ತಾಳಂತೇಳು.
ಹಾ, ಪದ್ಮ.
ಹಾ, ಮಗಳ ಹಾಡ್ತತ, ಅವ್ರು ಹಾಡಿಲ್ಲ.
ಹಾ, ಮಗಳು ಹಾಡ್ತಾಳಂತೇಳಿ ಜನಪದ ಹಾಡಿದ್ರು.
ಹಾ.
ಬಸಮ್ಮಕ್ಕ, ಗಂಡ ಮಕ್ಕಳು ಹಾಡೋ ಜನಪದ ನೀ ಹಾಡೋದಲ್ಲ. ನೀ ಹಾಡಿದ ಜನಪದ ನಿನ್ನ ಮಗಳು ಹಾಡೋದು ಜನಪದ ಹಾಡು.
ಹೌದು.
ಏನಂತೇಳಿ?
ಹೆಂಗ?
ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾ ದಾರು ಅದಾವ ನೋಡ ಗುಟ್ಟಕ ಸ್ಟಾರು, ಇದು ನಿನ್ನ ಮಗಳು ಹಾಡೋದು.
ಲವ್ ಮಾಡಿ ಅದಕ್ಕೆ.
ಎಲ್ಲರೂ ಜಾನಪದ ಹಾಡತ್ತ.
ಒಬ್ಬಾಕಿನ ಲವ್ ಮಾಡಿ ಕಿಚ್ಚಿದ್ರೆ ಹೈರಾಣ ಆಗ್ಯಾವ.
ಹೌದು.
ಯಾಕಂತ ಕೇಳಿ, ನನ್ನ ಮಗನ ಹಾಡ್ಲಿ ಅಥವಾ ನಾರು ಹಾಡ್ಲಿ ನಿನ್ನ ಮಗಳಿಗ.
ಹೌದು.
ಯಾವಾಗ ಪಾರು ಇಟ್ಟಿದೇನ ದಾರು ಅಂತ ನಾವು ಕೇಳಾರ ನಿನ್ನ ಮಗಳಿಗೆ. ಲೈನ್ ಹೊಡೆಯಬೇಕಾಗ್ಯದ ಮಗಳಿಗೆ, ಅಕ್ಕನ ಮಗಳಿಗೆ ಎಲ್ಲಿ ತನ ಅವ್ರ ಗಂಡನ ಮನೆಗೆ ಹೋಗುತ್ತಾನ ಅವರು.
ಹೊಡೆಯಬೇಕು. ಹಾ. ಹೋಗುತ್ತಾನ. ಹಾ.
ಹಾ, ನಿನ್ನ ಜಾನಪದ
ಯಾಕಂದ್ರ ನಾವು ಗಾತ್ ಮಾಸ್ತರ್ ಅಂತ ಬರೀರು.
ಹಾ.
ನೀವು ಮೇಳ ಮಾಡಿದ್ರಿ ಖರೆ, ಜಾನಪದನು ಅಟ್ಟಾರ. ಹೆಂಗ ನಮ್ಮ ಬಸಮ್ಮ ಕರ್ಸಿದ ಕರ್ಸಿದ ಬಂದು ಬರೋ ಜಾನಪದ ಚಾಲು ಮಾಡ್ಯಾಳ. ನೀವ್ ಹೆಂಗ ಹಾಡ್ತೀರ ಅಂತ ಕೇಳಿದ್ಮೇಲೆ ನಾವ್ ಹೆಂಗ ಹಾಡ್ಬೇಕು?
ಏನ್ ಹಾಡವ?
ಹಾ. ಹೆಗಲಿಗೆ ಬ್ಯಾಗ್ ಹಾಕಿ ಸಾಲಿಗೆ ಹೊಂಟಾಳ, ಸಾಲಾಗ ಈ ಹುಡುಗಿ ಏಕ್ ನಂಬರ. ಕೇಳರಿ ಸಾಲ್ಯಾಗ ಈ ಹುಡುಗಿ ಏಕ್ ನಂಬರ. ಸಾಲ್ಯಾಗ ಇಟ್ಟಿಲ್ಲ, ಕೇಳೋರು ಕೊಡ್ತಾರ ಫೋನ್ ನಂಬರ. ಕಾದಕ್ಕ ಹೋಗ್ತಾಳ ನಾಲ್ಯಾಗ ಇಟ್ಟಿಲ್ಲ, ಬೇರೆಯವರು ಕೊಡ್ತಾರ ಫೋನ್ ನಂಬರ.
ಯಾವ ಎಷ್ಟು ಮಂದಿಗರ ಕೊಟ್ಟಾಳ ರೋಗಿಯವರ ನಂಬರ್ ಬಸಮ್ಮಕ್ಕನ ಮಗಳು.
ಇನ್ನೊಂದು ಹೆಂಗ?
ಹಾ.
ಹುಡುಗಿ ಏಕ ನಂಬರ, ಏನ ನಿನ್ನ ತೊಂದರ? ಹುಡುಗಿ ಏಕ ನಂಬರ, ಏನ ನಿನ್ನ ತೊಂದರ? ಏ ಕೊಟ್ಟ ನಿನ್ನ ನಂಬರ ಊರಾಗ ನಾನೇ ಮೆಂಬರ. ಕೊಟ್ಟ ನಿನ್ನ ನಂಬರ ಊರಾಗ ನಾನೇ ಮೆಂಬರ.
ಹೌದಾ?
ಯಾಕಂದ್ರ ಜನಪದ ಹಾಡುಗತ್ತ ಮಾರ್ ಜಾನಪದ ಏಕೆ ಹೋತ?
ಏಕೆ ಹೋತ, ಏಕೆ ಹೋತ?
ಯಾಕಂದ್ರ ಏನಾಗ?
ಹೆಂಗ?
ಲವ್ ಆತ, ಲಪಡಾತ, ನಿನ್ನೆ ಅಕ್ಕನ ಮದುವೆಯಾತ, ಮನೆಗೆ ಬಾರೋ ಗೆಬರಾಲ ತುತ್ತು. ತ್ರಾಸಾತ, ತಾಪಾತ, ಹ್ಯಾಂಗ ಮರೆಯದು ತಿಳಿಯಾತ, ಅಗಲು ನನ್ನ ಬಿಟ್ಟ ಹೋಯ್ತು. ಯಾಕಂದ್ರೆ ನಾವು ಈಗ ಯಾಕಂದ್ರೆ ಒಂದು ಹರಕೆ ಸಣ್ಣ ಮೇಲೆ ಒಂದು ತಳಪದ ಹಾಕಿ ಕೊಟ್ಟಾರಪ್ಪ ಅಂದ್ರ ಏನೋ ಹೋಗಿ ಹಾಡಲಿಕ್ಕೂ ಸ್ವಲ್ಪ ಅಲ್ಪ ನುಡಿ ತಪ್ಪಾಗಿರು ಕೂಡ ಈ ದಯ ಕ್ಷಮಿಸಿ ಮತ್ತೊಮ್ಮೆ ಕೇಳ್ಕೊಂಡು ಮುಂದೆ
ಹೌದು ಹೌದು. ಸಭಾ ಪಂಡಿತರಲ್ಲಿ ವಿಜ್ಞಾಪನೆ. ಹೌದು. ಈಗ ನೀವು ಜಾನಪದ ಹಾಡಿದ್ರಿ, ನಿಮಗ ಅವ್ರಿಗೆ ಕೊಡಿಸ್ಬೇಕಾಗಿತ್ತು.
ನಾನು ಹಾಡಿದ್ರು ನಾ ಹಾಡಂಗಿಲ್ಲತ್ತ ಮಾತದ ಮೊದಲೇಡ ನಾ ಜಾನಪದ ಯಾವ ಹಾಡಂಗಿಲ್ಲ. ಇನ್ನು ಎಲ್ಲರಿಗೆ ಮನೋರಂಜನೆ ಆಗಲತ್ತೇಳಿ ಅಧ್ಯಾತ್ಮ ಚಾಚಿ ಹಾಡಬೇಕೆ ನಾನು. ಜಾನಪದ ಕೇಳ್ತಿರೋದ್ರ ನಾಳೆ ಕಟ್ಟಿಗೆ ಅಡ್ಡದಾಗ ಅವ್ರಿಗೆ ಕೊಟ್ಟರ ಕೇಳಿ ಹೋಗಿ. ಮತ್ತ ನಮ್ಮನೆ ಪದ ಕೇಳ್ತಿರೋದ್ರ ನಾಳೆ ನಾಗರಿಕರ ಬಲ್ಲಿ ನಮ್ಮ ಯಾರ ಹಳ್ಳಿಗೇರಿ ಶಾಂತಾಳ ನಮ್ಮನ್ನು ಕೇಳಕ್ ಬರ್ರಿ, ಅಲ್ಲಿಗೆ ನಮ್ಮ ಕೇಳಕ್ ಬಿಡಿ, ಅವ್ರಿಗೆ ಕೇಳಕ್ ಹೋಗ್ರಿ ನೀವು ಇಂತ ನಿಮ್ಗೆ ಹೇಳ್ತೀನಿ. ಇನ್ನ ನಾಳೆಗೆ ಅದೊಂದು ಕುಸ್ತಿ ಮತ್ತ ಮುಂದದ ಬಾಳ ಹಂಗೆ ನಾನು ಬರ ಏಳೆಂಟು ಕಾರ್ಯ ನಿನ್ನ ಯಾವಾಗ ಕೊಟ್ಟ ಕಾರ್ಯಕ್ರಮನೇ ಎಂದು ಕೂಡ ಮಗನ ಇವತ್ತು ಮಂದಿಗೆಲ್ಲ ಖೂನ್ ಆಗ್ಬೇಕಲ್ಲ. ಅದಕ್ಕೆ ನಾ ಅಧ್ಯಾತ್ಮ ಒಂದು ಖ್ಯಾಲಿ ಹಾಡೋದ. ಎಲ್ಲಾರು ಲಕ್ಷ ಇಟ್ಟು ಕೇಳ್ರಿ. ಯಾಕಂತ ಕೇಳಿದ್ರ ನಮಗ ಹಾಡೋರ್ ರೊಕ್ಕ ಕೊಟ್ಟಿಲ್ಲ, ನಿಮಗೆ ಕೇಳೋರ್ ರೊಕ್ಕ ಯಾರು ಕೊಟ್ಟಿಲ್ಲ. ಇಟ್ಟು ನೀವು ಬಹಳ ಅಚ್ಚ ಕಟ್ಟಿನಿಂದ ಗೊತ್ತಿರಪ್ಪ, ನಿಮ್ಮಂತ ಪುಣ್ಯವಂತರು ಯಾರು ಇಲ್ಲ ಸಭದವ್ರ ಮತ್ತಮ್ಮ ಕೈ ಎತ್ತಿ ಹೇಳ್ತೀನಿ ಮಾತ. ನಿಮಗೆಲ್ಲರೂ ಇಲ್ಲಿ ವಾಸ ಮಾಡಿದಂತ ಹಿರೋಡ್ಯ ದೇವರು ನಿಮ್ಮ ಮನೆಯೊಳಗೆ ಯಾವಾಗ ಕುಂದ ಕೊಂಕ ಬರ್ಲಾರ್ದಂಗ ಕಾಪಾಡ್ಕೊಂಡು ಹೋಗ್ಲತ್ತಾರ. ಆ ದೇವರಲ್ಲಿ ಪದೇ ಪದೇ ನಾ ಬೇಡ್ಕೊಳ್ತೀನಿ.